ಜನ್ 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 ಜನ್.
ಹಾ, ಎಷ್ಟೊತ್ತಾಗೋಗೈತೆ. ಏನು ಯಾರು ಇಲ್ಲಲ್ಲ ಈ ಇಷ್ಟೊಂದು ದೊಡ್ಡ ಮನೆಯಲ್ಲಿ? ಓ, ಈ ಪಾಪು ಯಾರೋ ಆಟ ಆಡ್ತಾ ಇದ್ದಾನೆ. ಏ ಪಾಪು,
ಏನಂತಿ?
ಎಲ್ಲಿ ಯಾರು ಇಲ್ಲ ಮನೆಯೊಳಗೆ?
ನಮ್ಮಮ್ಮ ಹ್ಮ್ ಚೂಳಾಗ ಮೀಟಿಂಗ್ ಐತೆ ಓಡು. ಹ್ಮ್ ಅಜ್ಜಿನ ದೊರಮ್ಮ ತಡ್ಕ ಹೋಗೋರೆ.
ಬರೋದು ಎಷ್ಟೊತ್ತಾಗುತ್ತೆ ಅವರು?
ಬರಲ್ಲ ಅವರು. ಹ್ಮ್ ಊಟ ಇಕ್ಕೊಳಗೆ ಕೊರಕು ನಮ್ದು ದಾತಿ ಐತಲ್ಲ ದಾತಿ, ಅದು ತೀತಾವ್ರೆ.
ಅಡುಗೆ ಎಲ್ಲ ಮಾಡಿಟ್ಟವ್ರಾ? ಕಾಫಿ ಮಾಡಿಬಿಟ್ಟು ಪ್ಲಾಸ್ಟಿಕ್ ಹಾಕೋರಾ?
ಕಾಚಕ್ಕು ಹಂಗಂದಿರೇನು?
ಅಂದ್ರೆ ಕಾಫಿ ಮಾಡಿಟ್ಟವ್ರಾ?
ಇಲ್ಲ ಅಂತಿ ಹೇಳ ನಂಕ. ಹ್ಮ್ ಅವರು ಮಗನ ಕುರಿ ಕಾಪಿ, ನಾ ಮಗನಿನ್ನೇ ನಂಕ ಬಚ್ಚಿ ಕಾಚಾಡಕಂತ ನೀನ.
ಅಯ್ಯೋ, ನನಗೆ ಬರಲ್ವಲ್ಲ. ಅಡುಗೆ ಏನು ಮಾಡಲ್ವಾ ನೀವು? ಊಟ ಮಾಡಲ್ವಾ?
ಮಾಡ್ತೀರಿ ಬುವನ್ನ. ಹ್ಮ್ ಉತ್ತಿತ್ತು ಮರಕಂತ ಹೇಳರು ಅಜ್ಜಿ. ಅಯ್ಯಾಂತಿ ಬನ್ನೂರ ಏಳು ಉತ್ತಿತ್ತು ಮರ ಅಂತ ಹೇಳರು.
ಉತ್ತಿತ್ತು ಹಂಗಂದ್ರೇನು? ಶಿವನು ಇಲ್ಲ, ಎಲ್ಲೋಗ್ಬಿಟ್ಟ? ಉತ್ತಿತ್ತಂದ್ರೇನು?
ಉತ್ತಿತ್ತು ಉತ್ತಿತ್ತು ಆಡು ಅಲ್ಲೇ ಮೆಂಚಾಯಿ. ಹ್ಮ್ ಅಲ್ಲೇ ಬೀಜ ಎಲ್ಲ ಆಟಿ ಉತ್ತಿತ್ತು.
ಓ, ಉಪ್ಪಿಟ್ಟ?
ಹ್ಮ್ ಮಾರಕಂತೆ. ಅಲ್ಲಿ ಕಡೆ ಮಾರಿತ್ತು ತದಕ ಕತ್ತಕಂತೆ.
ಯಾರು?
ನೀವೇ ಹೊಸ ಅಂತೆ. ಹ್ಮ್.
ಇಲ್ಲ ಕಣೋ, ನಾನು ಕೆಲ್ಸಕ್ಕೆ ಹೋಗ್ಬೇಕು. ನಿಮ್ದು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಐತಲ್ಲ, ಅದ್ರಲ್ಲಿ ಸೂಪರ್ವೈಸರ್ ನಾನು.
ಓ ಅತ್ತ. ಜನ್ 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 ಜನ್.
ಅಲ್ಲ, ಇಷ್ಟು ದೊಡ್ಡ ಮನೆಯಲ್ಲಿ ಒಬ್ಬರು ಇಲ್ವಲ್ಲ, ಎಲ್ಲಿ ಹೊಟ್ಟೋಗ್ಬಿಟ್ರು? ಹಾಂ, ಏನೋ ಮನೆಗೆ ಗೆಸ್ಟ್ ಬಂದಿದ್ದಾರೆ, ಅವ್ರಿಗೊಂದು ಕಾಫಿ ಕೊಡೋಣ, ಅವ್ರಿಗೊಂದು ಟಿಫನ್ ಕೊಡೋಣ ಅನ್ನೋ ಜವಾಬ್ದಾರಿ ಒಬ್ರಿಗೂ ಇಲ್ವಲ್ಲ. ಹಾಂ.
ಓ ಪ್ರಿಯಾ, ಎದ್ದ?
ಹ್ಞೂ ಶಿವು, ಎಲ್ಲೂ ನಿಮ್ಮ ಮನೆಯಲ್ಲಿ ಯಾರು ಇಲ್ವಲ್ಲ?
ನಮ್ಮ ಮನೆಯಲ್ಲಿ ಎಂಟು ಗಂಟೆ ಅಷ್ಟರಲ್ಲಿ ಎಲ್ಲ ಜನ ಖಾಲಿ. ಸವಿತಾ ಒಬ್ಳಿರ್ತಾ ಇದ್ಲು ಅಷ್ಟೇ ಮನೆಯಲ್ಲಿ.
ಇವಾಗ ಅವರೆಲ್ಲಿ ಸವಿತಾ ಅವರು?
ನೀನು ಇದೆಯಲ್ಲ, ಅದಕ್ಕೆ ನಮ್ಮಮ್ಮ ಸವಿತಾ ತೋಟದ ಹತ್ರ ಹೊರಟೋದ್ರು. ರೂಪ ಏನೋ ಬೆಳಗ್ಗೆನ ಮೀಟಿಂಗ್ ಇದೆ ಅಂತ ಸ್ಕೂಲ್ಗೆ ಹೋದ್ಲು.
ಅಲ್ಲ ಶಿವು, ಮನೆಗೆ ಗೆಸ್ಟ್ ಬಂದಿದ್ದಾರೆ, ಒಂದು ಲೋಟ ಕಾಫಿ ಆಗಲಿ ಒಂದು ಬ್ರೇಕ್ಫಾಸ್ಟ್ ಆಗಲಿ ಕೊಡಬಾರ್ದಾ? ಹಾಂ.
ಮನೆಗೆ ಗೆಸ್ಟ್ ಯಾರು?
ನಾನೇ ಗೆಸ್ಟ್ ಅಲ್ವಾ?
ಪ್ರಿಯಾ, ಹುಚ್ಚಿ ನೀನು. ಈ ಮನೆಯಲ್ಲಿ ಎಲ್ಲ ಥರ ನೀನು, ಆಯ್ತಾ?
ಅಲ್ಲ ಶಿವು, ನಂಗೆ ಡ್ಯೂಟಿಗೆ ಹೋಗೋಕೆ ಟೈಮ್ ಆಯಿತು, ಹೋಗ್ಬೇಕು ತಾನೆ?
ಇಲ್ಲ ಇಲ್ಲ, ಇನ್ಮೇಲೆ ನೀನು ಡ್ಯೂಟಿಗೆ ಹೋಗೋಷ್ಟಿಲ್ಲ, ಇಲ್ಲೇ ಕೆಲಸ ಮಾಡ್ಕೊಂಡು ಮನೇಲಿ ಇರೋದು ನೀನು.
ಏನು, ನಾನು ಡ್ಯೂಟಿಗೆ ಹೋಗ್ಬಾರ್ದಾ?
ಇಲ್ಲ ಇಲ್ಲ, ಇನ್ಮೇಲೆ ನೀನು ಈ ಮನೆ ಸೊಸೆ ಆಗೋಳ್ತಾನೆ. ಕೆಲಸಕ್ಕೆಲ್ಲ ಏನಕ್ಕೆ ಹೋಗ್ಬೇಕು? ನೀನೇ ಓನರ್ ಅಲ್ವಾ?
ಹಾಗಾದರೆ ನಾನು ಓನರ್ ಥರ ಅಲ್ಲಿ ಓಡಾಡ್ಕೊಂಡಿರ್ಬೇಕು. ಹಾಂ.
ಅಯ್ಯೋ ಪ್ರಿಯಾ, ನಾನು ಏನು ಹೇಳ್ತಾ ಇರೋದು, ನೀನು ಇನ್ಮೇಲೆ ಫ್ಯಾಕ್ಟ್ರಿ ಕಡೆ ತಲೆ ಹಾಕಿ ಮಲಗೋಷ್ಟಿಲ್ಲ. ಅದಕ್ಕೂ ನಿಂಗೂ ಅಷ್ಟೇ ಮುಗೀತು. ಇನ್ನ ಲಿಂಕ್ ಇಲ್ಲ, ನೀನು ಅಲ್ಲಿಗೆ ಹೋಗೋಷ್ಟಿಲ್ಲ. ನೀನೇನಿದ್ರು ಓನರ್ ಅಷ್ಟೇ.
ನೀವು ಹೇಳೋದು ನಂಗೆ ಅರ್ಥ ಆಗ್ತಾ ಇಲ್ಲ.
ಮನೆಯಲ್ಲಿ ಕೆಲಸ ಮಾಡಿಕೊಂಡು ಆರಾಮಾಗಿ ಇರು ಪ್ರಿಯಾ. ನೀನು ಇನ್ಮೇಲೆ ಕೆಲ್ಸಕ್ಕೆ ಹೋಗೋಷ್ಟಿಲ್ಲ.
ನಾನು ನಿಮ್ಮ ಮನೆಯಲ್ಲಿ ಮನೆ ಕೆಲಸ ಮಾಡಬೇಕಾ?
ಹ್ಞೂ ಹೌದು.
ಇಲ್ಲ ಇಲ್ಲ, ನಾನು ಮನೆ ಕೆಲಸ ಎಲ್ಲ ಮಾಡಲ್ಲ. ಹ್ಞೂ, ನನಗೆ ಅಭ್ಯಾಸ ಇಲ್ಲ. ನಮ್ಮಮ್ಮನೇ ಎಲ್ಲ ಮಾಡಿರ್ತಾ ಇದ್ರು.
ಇವಾಗ ಮದುವೆ ಆದಮೇಲೆ ನೀನು ಕೆಲಸ ಮಾಡ್ಬೇಕು ತಾನೆ? ಹಾಂ, ನಮ್ಮಪ್ಪ ಏನು ಹೇಳಿದ್ದಾರೆ, ಒಂದು ತಿಂಗಳು ಇಲ್ಲೇ ಇರಲಿ, ನಮಗೆಲ್ಲ ಇಷ್ಟ ಆದರೆ ನಿನ್ನ ಜೊತೆ ಮದುವೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಏನು ಹಂಗಂತ ಹೇಳ್ಬಿಟ್ಟು ನಿಮ್ಮ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿಲ್ಲ ನಾನು. ನಾನು ಡ್ಯೂಟಿಗೆ ಹೋಗ್ಬೇಕು.
ನನ್ನ ಮಾತು ಕೇಳು ಪ್ರಿಯಾ, ನಮ್ಮಮ್ಮ ಅಲ್ಲಿ ಅಕ್ಕಿ ಬೇಳೆ ತರಕಾರಿ ಎಲ್ಲ ಇಟ್ಟಿದ್ದಾರೆ, ಅಡುಗೆ ಮಾಡಿ ನಡಿ ನೀನು. ಮತ್ತು ಇವಾಗ ಈರುಳ್ಳಿ ಮತ್ತು ರವೆ ಎಲ್ಲ ಅಲ್ಲಿಟ್ಟಿದ್ದಾರೆ, ಉಪ್ಪಿಟ್ಟು ಮಾಡ್ಬೇಕಂತೆ. ಹೇಳ್ಬಿಟ್ಟು ಹೋದ್ರು ಎದ್ದಿದ ತಕ್ಷಣ ಹೇಳು ಅಂತ.
ಯಾರು, ನಾನಾ?
ಹ್ಞೂ ನೀನೇ. ಆಮೇಲೆ ಬಾನುಗೆ ಒಂದು ಲೋಟ ಹಾಲು ಕಾಯಿಸ್ಕೊಡು, ಅವರೆಲ್ಲ ಕಾಫಿ ಮಾಡ್ಕೊಂಡು ಕುಡ್ಕೊಂಡು ಹೋಗಿದ್ದಾರೆ. ನಂಗೂ ನಿಂಗೂ ಕಾಫಿ ಮಾಡು, ಬಾನುಗೆ ಹಾಲು ಕೊಡು.
ಯಪ್ಪ, ಏನಿದು? ನಾನು ಏನೋ ಅನ್ಕೊಂಡ್ಬಂದ್ರೆ ಇವ್ರೇನು ಹಿಂಗಂತಾರಲ್ಲ. ಹೋಗ್ಲಿ, ನಿಮ್ಮದು ಸ್ಕೂಲ್ ಇದೆಯಲ್ಲ, ಅಲ್ಲಿಗಾದ್ರೂ ಕೆಲ್ಸಕ್ಕೆ ಹೋಗ್ಲಾ ನಾನು?
ಎಲ್ಲೂ ಬೇಡ ಪ್ರಿಯಾ, ನಮ್ಮ ಮನೆ ಹೆಂಗ್ಸ್ರು ಯಾರು ಹೊರಗಡೆ ಕೆಲ್ಸಕ್ಕೆ ಹೋಗಲ್ಲ. ತೋಟ ಆಯಿತು ಮನೆ ಆಯಿತು ಅಷ್ಟೇ. ನೀನು ಹಂಗೂ ಕೆಲ್ಸಕ್ಕೆ ಹೋಗ್ಬೇಕಂತಂದ್ರೆ ನಮ್ಮಮ್ಮ ಜೊತೆ ತೋಟಕ್ಕೆ ಹೋಗ್ಬೇಕು ನೀನು.
ತೋಟದಲ್ಲಿ ಏನು ಕೆಲಸ ಮಾಡೋದು?
ಇವಾಗ ದ್ರಾಕ್ಷಿ ಕಟ್ ಮಾಡ್ತಾ ಇದ್ದಾರೆ, ಅದೆಲ್ಲ ಮುಗಿದ್ಮೇಲೆ ದ್ರಾಕ್ಷಿ ತೋಟದಲ್ಲಿ ಕಳೆ ತೆಗೆಯೋದು, ಮತ್ತು ಇನ್ನು ಇದೆಲ್ಲ ಇದೆ ನಮ್ಮದು ಗೋಡಂಬಿ, ಅದನ್ನೆಲ್ಲ ಕ್ಲೀನ್ ಮಾಡೋದು, ಇನ್ನು ಎಷ್ಟೊಂದು ಕೆಲಸ ಇರುತ್ತೆ.
ಅಲ್ಲ, ನೀವೇನು ನಿಮ್ಮ ಮನೆ ಕೆಲ್ಸಕ್ಕೆ ಇಟ್ಕೊಂಡಿದ್ದೀರಾ ನನ್ನನ್ನು?
ಇದೊಳ್ಳೆ ಚೆನ್ನಾಗಿ ಹೇಳ್ತಾ ಇದೆಯಲ್ಲ ಪ್ರಿಯಾ, ನಿನ್ನನ್ನು ಯಾಕೆ ಮನೇಲಿ ಕೆಲ್ಸಕ್ಕೆ ಇಟ್ಕೊಳ್ಳಿ? ಸವಿತಾನೂ ಮನೆ ಇಷ್ಟೆಲ್ಲ ಕೆಲಸ ಮಾಡ್ತಾಳೆ, ರೂಪನೂ ಅಷ್ಟೇ, ನಮ್ಮಮ್ಮನೂ ಅಷ್ಟೇ, ಮೂರು ಜನ ಮನೇಲಿ ಕೆಲಸ ಮಾಡ್ತಾರೆ. ಅವರು ನಿಂತರನೇ ಅಂದ್ರ ನನ್ನನ್ನು ನಿಮ್ಮನೆ ಕೆಲಸದಲ್ಲಿ ಇಟ್ಕೊಂಡಿದ್ಯಂತ. ರೂಪಾ ಏನೋ ಸ್ವಲ್ಪ ತರಕಾರಿ ಹೆಚ್ಕೊಡೋದು ಅದು ಇದು ಕೆಲಸ ಮಾಡ್ಕೊಂಡು ರೂಪಾ ಸ್ಕೂಲ್ಗೆ ಹೊರಟೋಗ್ತಾಳೆ. ಇನ್ನೆಲ್ಲ ಕೆಲಸ ಮಾಡೋದು ಸವಿತಾನೆ.
ಅವ್ರಿಗೆಲ್ಲ ಅಭ್ಯಾಸ ಇದೆ ಕೆಲಸ ಮಾಡಿ, ನನಗೆ ಅಭ್ಯಾಸ ಇಲ್ಲ.
ಇಲ್ಲ ಪ್ರಿಯಾ, ಸವಿತಾ ಏನು ಕೆಲಸ ಮಾಡ್ತಾ ಇರಲಿಲ್ಲ. ಅವ್ರ ಅಪ್ಪ ಅಮ್ಮಗೆ ಅವಳೊಬ್ಳೆ ಮಗಳು, ಅವ್ರದ್ದು ಎಷ್ಟೊಂದು ಆಸ್ತಿ ಇದೆ ಗೊತ್ತಾ? ಆದರೂ ಇಲ್ಲ ಅವಳು ಕೆಲಸ ಮಾಡ್ತಾ ಇದ್ಲು.
ಯಾರು ಇಲ್ವಾ ಗಂಡ್ಮಕ್ಳು? ಯಾರು ಇಲ್ವಾ ನಿಮ್ಮ ಹೆಂಡತಿಗೆ?
ಇಲ್ಲ ಇಲ್ಲ, ಅವಳೊಬ್ಳೆ ಮಗಳು.
ಅಯ್ಯಯ್ಯೋ, ನಾನು ಈ ಕೆಲಸ ಎಲ್ಲ ಮಾಡಬೇಕಾ ಶಿವ? ನನಗೆ ಆಗಲ್ಲ ಶಿವ ಈ ಕೆಲಸ ಎಲ್ಲ ಮಾಡೋಕ್ಕೆ. ನಾನು ಮದುವೆ ಮಾಡ್ಕೊಂಡು ನಾವು ಬೆಂಗಳೂರಲ್ಲಿ ಇದ್ರಲ್ಲ ಮನೆ, ಆ ಮನೆಗೆ ಹೊಟ್ಟೋಗೋಣ.
ಅಲ್ಲೋಗಿದ್ರೆ ಏನು ಚೆನ್ನಾಗಿರುತ್ತೆ ಪ್ರಿಯಾ? ಇಲ್ಲಿ ನಮ್ಮಮ್ಮ ನಮ್ಮಪ್ಪ ಎಲ್ಲರೂ ಇದ್ದಾರೆ, ಇಲ್ಲಿದ್ರೆ ಚೆನ್ನಾಗಿರುತ್ತೆ.
ಇಲ್ಲ ಇಲ್ಲ, ಇವ್ರಿಗೆಲ್ಲ ಚಾಕ್ರಿ ಮಾಡ್ಕೊಂಡಿರೋಕೆ ನನ್ನ ಕೈಲಿ ಆಗಲ್ಲ.
ನಾನು ಒಂದು ದಿವಸ ತೋರಿಸ್ಕೊಡ್ತೀನಿ ನಡಿ, ನಡಿ ಅಡುಗೆ ಮನೆಗೆ ನಡಿ, ನಾನು ತೋರಿಸ್ತೀನಿ.
ಶಿವು, ಇದೇ ಇದು ಒಂದೇ ಒಲೆ ಇದೆಯಲ್ಲ ಇಲ್ಲಿ? ಗ್ಯಾಸ್ ಸ್ಟವ್ ಎಲ್ಲಿ? ಒಂದೇ ಸ್ಟವ್ ಇದೆಯಲ್ಲ?
ಇದರಲ್ಲಿ ಏನೂ ಇಲ್ಲ ಪ್ರಿಯಾ, ಸಂಜೆ ಅನ್ನ ಏನಾದರೂ ಮಾಡ್ಕೊತಾರಷ್ಟೇ,
ಇದೇ ಇದು ಸಿಂಕ್ ಇಷ್ಟೊಂದು ಚಿಕ್ಕದಿದೆಯಲ್ಲ?
ಕೈಗೆ ಏನಾದರೂ ತೊಳ್ಕೊಳಕ್ಕೆ ಇಟ್ಕೊಂಡಿದ್ದಾರಷ್ಟೇ ನಮ್ಮಮ್ಮ. ನಾವು ಹೊರಗಡೆನೆ ಆ ಕಡೆ ಹಿತ್ಲಲ್ಲಿ ಪಾತ್ರೆ ಎಲ್ಲ ತೊಳ್ಕೊಳ್ಳೋದು, ನಾವು ಹಿತ್ಲಲ್ಲೇ ಒಂದು ರೂಮ್ ಕಟ್ಟಿ ಅದರಲ್ಲಿ ಒಲೆ ಇಟ್ಟಿದ್ದೀವಿ, ಅದರಲ್ಲೇ ಅಡುಗೆ ಮಾಡೋದು.
ಗ್ಯಾಸ್ ಇದೆಯಲ್ಲ, ಅದ್ರ ಮೇಲೆ ಯಾಕೆ ಅಡುಗೆ ಮಾಡ್ತಾರೆ ನಿಮ್ಮಮ್ಮ?
ನಮ್ಮ ತೋಟಕ್ಕೆ ಕೆಲಸದವ್ರು ಬರ್ತಾ ಇರ್ತಾರೆ, ಅದಕ್ಕೆ ಜಾಸ್ತಿ ಅಡುಗೆ ಮಾಡಬೇಕು, ಅದಕ್ಕೆ ನಮ್ಮಮ್ಮ ಒಲೆ ಅಲ್ಲಿಟ್ಟಿದ್ದಾರೆ.
ಎಷ್ಟು ಅಡುಗೆ ಮಾಡಬೇಕು?
ಒಂದು ಹತ್ತನ್ನೆರಡು ಮುದ್ದೆ, ಒಂದು ಮೂರು ಸೇರು ಅಕ್ಕಿ ಅನ್ನ, ದೊಡ್ಡ ಪಾತ್ರೆ ಇದೆ, ಅದರಲ್ಲಿ ಸಾಂಬಾರು ಮಾಡಬೇಕು.
ಏನು ಮೂರು ಸೇರು ಅಕ್ಕಿ ಅನ್ನ ಹತ್ತನ್ನೆರಡು ಮುದ್ದೆನಾ? ನಾನು ನನಗೆ ಒಬ್ಬಳಿಗೆ ಮಾಡ್ಕೊಳ್ಳೋಕ್ಕೆ ಬರಲ್ಲ. ನಾನು ಯಾವಾಗಲೂ ಮ್ಯಾಗಿ ಮಾಡಿಕೊಂಡು ಬೆಡ್ ರೋಸ್ಟ್ ಮಾಡಿಕೊಂಡು ಜಾಮ್ ಹಾಕೊಂಡು ತಿಂತೀನಿ. ಇವಾಗ ಇಷ್ಟೆಲ್ಲ ಮಾಡಬೇಕಾ ನಾನು? ನಿಮ್ಗೆ ಇಷ್ಟೊಂದೆಲ್ಲ ಶ್ರೀಮಂತಿಕೆ ಇದೆಯಲ್ಲ, ಸ್ಕೂಲ್ ಇದೆ, ಫ್ಯಾಕ್ಟ್ರಿ ಇದೆ, ಹಾಂ ಯಾರನ್ನಾದ್ರೂ ಒಬ್ರು ಕೂಲಿಯವ್ರನ್ನ ಇಟ್ಕೊಂಬೋದಲ್ಲ?
ನಮ್ಗೆ ಅದೆಲ್ಲ ಇಷ್ಟ ಆಗಲ್ಲ, ನಮ್ಮನೆ ಕೆಲಸ ನಾವೇ ಮಾಡ್ಕೊಬೇಕು. ಇವಾಗ ಮೂರು ಜನ ಇದ್ದಾರಲ್ಲ, ಮೂರು ಜನ ಜೊತೆ ನೀನು ಒಬ್ಬಳು, ನಾಲ್ಕು ಜನ ಇದ್ದಾರಲ್ಲ, ಕೂಲಿಯವರು ಏನಕ್ಕೆ? ಹಾಂ, ನಡಿ ಪ್ರಿಯಾ ನಡಿ, ಅಲ್ಲಿ ಒಲೆ ಇದೆ ತೋರಿಸ್ತೀನಿ ನಡಿ, ಅಲ್ಲೇ ಅಡುಗೆ ಮಾಡಿ ಅಂತೆ.
ಇಲ್ಲ ಶಿವು, ನನ್ನ ಕೈಲಿ ಇಷ್ಟೆಲ್ಲ ಮಾಡೋಕ್ಕಾಗಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ನಡಿ, ನನ್ನ ಕರ್ಕೊಂಡೋಗಿ ಅಲ್ಲೇ ಬಿಟ್ಟು ಬರಿ ಅಂತೆ.
ಹಾಗಾದ್ರೆ ನೀನು ನನ್ನ ಮದುವೆ ಆಗಲ್ವಾ?
ಆಗ್ತೀನಿ, ಆದರೆ ಇಷ್ಟೆಲ್ಲ ಕೆಲಸ ಮಾಡೋಕ್ಕೆ ನನ್ನ ಕೈಲಿ ಆಗಲ್ಲ.
ಹಾಗೆಲ್ಲ ಹೇಳ್ಬಾರ್ದು ಪ್ರಿಯಾ.
ಸರಿ, ನಾನು ಕೇಳಿದ ಪ್ರಶ್ನೆಗೆ ನೀನು ಉತ್ತರನೇ ಕೊಡಲಿಲ್ಲಲ್ಲ.
ಏನು ಕೇಳುವ?
ನಿಮ್ಗೆ ಇಷ್ಟೆಲ್ಲ ಆಸ್ತಿ ಹೇಗೆ ಬಂತು? ಹಾಂ, ಹೇಗೆ ಬಂತು ಇಷ್ಟೆಲ್ಲ ಆಸ್ತಿ?
ನಾನು ಹೇಳಿದ್ನಲ್ಲ ನನಗೆ ಗೊತ್ತಿಲ್ಲ, ಅದೆಲ್ಲ ನಮ್ಮ ಅಪ್ಪನ ಜವಾಬ್ದಾರಿ ಅಂತ. ಅದು ನಮ್ಮ ಅಪ್ಪಗೆ ಸೇರಿರೋದು, ನಮಗೆ ಗೊತ್ತಿಲ್ಲ. ನಮ್ಗೆ ಏನು ಕೆಲಸ ಹೇಳ್ತಾರೆ ನಮ್ಮಪ್ಪ, ನಾವು ಆ ಕೆಲಸ ಮಾಡ್ತೀವಿ ಅಷ್ಟೇ.
ಇಷ್ಟು ದೊಡ್ಡವರಾಗಿದ್ರಲ್ಲ, ನೀವ್ಯಾಕೆ ಏನು ಜವಾಬ್ದಾರಿ ತಗೊಳ್ಳಲ್ಲ?
ನಾವು ಯಾವಾಗಲೂ ಆರಾಮಾಗಿ ಓಡಾಡ್ಬೇಕು ಅನ್ನೋದೇ ನಮ್ಗೆ ಖುಷಿ. ಏನಾದರೂ ಕಾಸು ಬೇಕಂತಂದರೆ ನಮ್ಮ ಅಪ್ಪನ ಕೇಳಿದ್ರೆ ಕೊಡ್ತಾರೆ.
ಹೌದಾ? ನಿಮ್ಮಪ್ಪ ಹತ್ರ ಒಂದು ಹತ್ತು ಸಾವಿರ ರೂಪಾಯಿ ಕಾಸಿಸ್ಕೊಡ್ತೀಯಾ ನನಗೆ?
ಏನಕ್ಕೆ ಪ್ರಿಯಾ ಹತ್ತು ಸಾವಿರ ರೂಪಾಯಿ? ಹಾಂ,
ಅಲ್ಲ, ಅರ್ಜೆಂಟ್ ಬೇಕಿತ್ತು ಅದಕ್ಕೆ.
ಹೌದಾ? ನಾನು ನಮ್ಮಪ್ಪನ ಯಾವತ್ತೂ ದುಡ್ಡೇ ಕೇಳಿಲ್ವೇ?
ಮತ್ತೆ ಇವಾಗ ನೀನು ಕಾರಲ್ಲೆಲ್ಲ ಸುತ್ತಾಡ್ತಾ ಇರ್ತೀಯಲ್ಲ, ಅದಕ್ಕೆಲ್ಲ ಪೆಟ್ರೋಲು?
ನಮ್ಮಪ್ಪ ಕೊಡ್ತಾರೆ, ದಿನಕ್ಕೆ ಒಂದು ಸಾವಿರ ರೂಪಾಯಿ ಕೊಡ್ತಾರೆ.
ನಿಮ್ಮ ತಮ್ಮಗೂ ಒಂದು ಸಾವಿರ ರೂಪಾಯಿ ಕೊಡ್ತಾರಾ?
ಹ್ಞೂ, ನಮ್ಮ ತಮ್ಮಗೂ ಕೊಡ್ತಾರೆ.
ನಿಮ್ಮಪ್ಪ ಇಲ್ಲಿ ಇರಲ್ವಲ್ಲ, ಇನ್ನೊಬ್ರು ಎಂತಿದ್ದಾರೆ, ಅವ್ರ ಮನೇಲಿ ಇರ್ತಾರಲ್ವಾ? ಈ ಮನೆಯಲ್ಲಿ ಜವಾಬ್ದಾರಿ ನೀವೇ ತಗೊಂಬೋದಲ್ವಾ?
ಅಯ್ಯೋ ಪ್ರಿಯಾ, ನಿಂಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಡಿ. ಈ ಮನೆ ಆ ಮನೆ ಜವಾಬ್ದಾರಿ ಏನಿದ್ರು ನಮ್ಮಪ್ಪನೇ ತಗೊಳ್ಳೋದು ಆಯಿತಾ? ನಮ್ಮಪ್ಪ ಮತ್ತು ಯಾರೂ ಮೀರಲ್ಲ. ನಿಂಗೆ ಹತ್ತು ಸಾವಿರ ರೂಪಾಯಿ ತಾನೇ ನಾನು ನಮ್ಮಪ್ಪ ಹತ್ರ ಕೇಳಿ ಇಸ್ಕೊಡ್ತೀನಿ ನಡಿ. ಅಂದರೆ ಒಂದು ಹದಿನೈದು ದಿವಸ ಟೈಮ್ ಬೇಕು.
ಹದಿನೈದು ದಿವಸ ಟೈಮ್ ಬೇಕಾ? ದಿನಕ್ಕೆ ನೀವು ಎಷ್ಟೊಂದು ಸಂಪಾದನೆ ಮಾಡ್ತೀರಾ, ಹತ್ತು ಸಾವಿರಕ್ಕೆ ಹದಿನೈದು ದಿವಸ ಟೈಮ್ ಬೇಕಾ?
ನಾನು ಹೇಳ್ತಾ ಇದ್ದೀನಲ್ಲ, ದುಡ್ಡೆಲ್ಲ ನಮ್ಮ ಕೈಲಿ ಸೇರಲ್ಲ, ನಮ್ಮ ಅಪ್ಪ ಕೈಲಿ ಅಂತ.
ನಿಮ್ಮಪ್ಪ ಒಂದು ವೇಳೆ ಸತ್ತೋದ್ರೆ?
ಏ ಕಾಪಾಳಕ್ಕೆ ಕೊಡಿದ್ರೆ ಕಿವಿ ಬಾಯಲ್ಲಿ ರಕ್ತ ಬಂದ್ಬಿಡ್ಬೇಕು. ಏನು ಮಾತಂತ ಮಾತಾಡ್ತಾ ಇದೀಯಾ? ಅಡುಗೆ ಮನೇಲಿ ನಿಂತ್ಕೊಂಡು ನಮ್ಮ ಅಪ್ಪನ ಬಗ್ಗೆ ಮಾತಾಡಿ ಹೋಗ್ತೇ ನಿನ್ಗಿಲ್ಲ. ನಮ್ಮಪ್ಪ ಇನ್ನೂ ನೂರು ವರ್ಷ ಬದುಕಿರ್ಬೇಕು. ಸತ್ತೋದ್ರೆ ಅಂತ ಇನ್ನು ನೋಡುವ, ನಂಗೆ ಕೋಪ ಬರ್ಸ್ಬೇಡ. ಇದೇ ಲಾಸ್ಟು, ಇನ್ನೊಂದ್ಸರಿ ಏನಾದರೂ ಈ ಮಾತು ಮಾತಾಡಿದ್ಯ ಅಂದರೆ ನಾಲ್ಗೆ ಕಟ್ ಮಾಡ್ಬಿಡ್ತೀನಿ. ನನ್ನ ಹೆಂಡತಿ ಅಷ್ಟೆಲ್ಲ ಮಾತಾಡ್ತಾಳೆ, ನಮ್ಮ ಅಪ್ಪನ ನೋಡಿದ್ರೆ ಎಷ್ಟು ಭಯ ಪಡ್ತಾಳೆ ಗೊತ್ತಾ? ಒಂದು ದಿವಸಕ್ಕೂ ನಮ್ಮ ಅಪ್ಪನ ಎದುರು ನಿಂತು ಮಾತಾಡಿಲ್ಲ ಅವಳು. ನಂಗೆ ಅದು ಬೇಕು ಇದು ಬೇಕಂತ ಕೇಳಿಲ್ಲ. ದುರಂಕರನ ನಿಂಗೆ?
ನಾನು ಏನು ಕೇಳ್ಬಾರ್ದು ಕೇಳಿದೆ ಅಂತ ಹಿಂಗೆ ಮಾತಾಡ್ತಾ ಇದೆಯಾ ಶಿವು?
ನೋಡ್ ಪ್ರಿಯಾ, ನಮ್ಮ ಅಪ್ಪನ ಬಗ್ಗೆ ನೀನೇನು ಮಾತಾಡಬೇಡ. ನಿಂಗೆ ದುಡ್ಡು ತಾನೇ ಬೇಕು, ಹದಿನೈದು ದಿವಸ ಟೈಮ್ ಕೊಡು. ನಾವು ಮನೆ ಜವಾಬ್ದಾರಿ ತಗೊಳ್ಳಲ್ಲ. ನಮ್ಮಪ್ಪ ಸುಮಾರು ಸತಿ ಹೇಳಿದ್ರು ತಗೊಳ್ರಿ ಅಂತ, ನಮಗಿಷ್ಟ ಇಲ್ಲ. ನಾವೇನಾದರೂ ಮನೆ ಜವಾಬ್ದಾರಿ ತಗೊಂಡಿದ್ರೆ ಇವತ್ತು ನಾವು ಈ ಪರಿಸ್ಥಿತಿಯಲ್ಲಿ ಇರ್ತಾ ಇರಲಿಲ್ಲ.
ಎಲ್ಲದಕ್ಕೂ ಅಪ್ಪ ಅಪ್ಪ ಅಂತೀಯಲ್ಲ, ನಿನಗಂತ ಏನು ಇಲ್ವಾ?
ಅದೆಲ್ಲ ಆ ಟೈಮ್ ಬರೋ ಟೈಮಲ್ಲಿ ಬರುತ್ತೆ. ನಮ್ಮ ಅಪ್ಪನ ಬಗ್ಗೆ ಮಾತಾಡಿದ್ರೆ ನಂಗೆ ಕೋಪ ಬರುತ್ತೆ ನೋಡು. ನಮ್ಮಪ್ಪನೇ ನಮ್ಮ ಪ್ರಪಂಚ. ಅಳ್ಬೇಡ ಸುಮ್ಮನೆ ಪ್ರಿಯಾ, ಸಾರಿ. ನೀನು ನಮ್ಮಪ್ಪನ ವಿಷಯ ಮಾತಾಡ್ದಲ್ಲ, ಅದಕ್ಕೆ ನನ್ನ ಮನ್ಸಿಗೆ ಬೇಜಾರಾಯಿತು.
ಕೈ ಬಿಡು ಶಿವು. ಹ್ಞೂ, ನನ್ನನ್ನು ಈ ಮನೆ ಕೆಲಸದೊಳ ಅನ್ಕೊಂಡಿದ್ಯಾ?
ಕೆಲಸದೋಳಲ್ಲ ಪ್ರಿಯಾ, ನೀನು ಈ ಮನೆ ಯಜಮಾನಿ. ಹಾಂ, ಇವಾಗ ನಮ್ಮಮ್ಮ ಇಲ್ವಾ, ನಮ್ಮ ರೂಪ ಇಲ್ವಾ, ಸವಿತಾ ಇಲ್ವಾ? ಹಾಂ, ಅವರೆಲ್ಲ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ. ಅವರು ನಿಂತರನೇ ಅಂದ್ಕೊಂಡ್ರೆ ಹೇಗೆ? ಹಾಂ, ನಿಂತರ ನಾನು ಕೆಲಸದೋಳ ಅಂತಂದರೆ ಈ ಮನೆ ಶಾನ್ ಬೋಗ್ರ ಮನೆ ಸೊಸೆ ಅನ್ಕೊಂತ ಇದ್ರಾ?
ಹಂಗೆಲ್ಲ ಮಾತಾಡ್ಬಾರ್ದು ಆಯಿತಾ? ನಡಿ ನೀನು, ನಾನು ಅಡುಗೆ ಮನೆ ತೋರಿಸ್ತೀನಿ, ಅಲ್ಲಿ ಅಡುಗೆ ಮಾಡು ನೀನು.
ಮಾಡಲೇಬೇಕಾ ಶಿವು?
ಹೌದು ಪ್ರಿಯಾ, ನಡಿ. ಶಾನ್ ಬೋಗ್ರ ಮನೆ ಸೊಸೆ ಆಗಕ್ಕೆ ನಿಂಗೆ ಇಷ್ಟ ಇಲ್ವಾ?
ಅದಕ್ಕೆ ಅಲ್ವಾ ನಾನು ನಿನ್ನ ಜೊತೆ ಬಂದಿರೋದು.
ಅದಕ್ಕೆ ನಡಿ. ಶಾನ್ ಬೋಗ್ರ ಮನೆ ಅಂತಂದರೆ ನಮ್ಮೂರಲ್ಲಿ ಒಂದು ಗೌರವ ಇದೆ ಆಯಿತಾ? ನೀನೇನಾದರೂ ಈ ಮನೆ ಸೊಸೆ ಆದರೆ ಜನ ನಿಂಗೆ ಎಷ್ಟು ಗೌರವ ಕೊಡ್ತಾರೆ ಗೊತ್ತಾ? ಆರಾಮಾಗಿ ಸ್ಕೂಲ್ ಹತ್ರ ಎಲ್ಲ ಓಡಾಡ್ಕೊಂಡು ಬರ್ಬೋದು, ಫ್ಯಾಕ್ಟ್ರಿ ಹತ್ರ ಓಡಾಡ್ಕೊಂಡು ಬರ್ಬೋದು, ನಮ್ಮ ಅಪಾರ್ಟ್ಮೆಂಟ್ ಹತ್ರ ಎಲ್ಲ ಓಡಾಡ್ಕೊಂಡು ಬರ್ಬೋದು. ಹಾಂ, ಕಾರಲ್ಲಿ ರಾಣಿ ಥರ.
ಆದರೆ ಅಲ್ಲಿ ಬರೋ ದುಡ್ಡೆಲ್ಲ ಕೊಡಲ್ವಲ್ಲ ನೀವು?
ದುಡ್ಡೆಲ್ಲ ನಮ್ಮ ಅಪ್ಪನ ಕೈಲಿ ಹೋಗುತ್ತೆ. ಸರಿ ನಡಿ, ಹೋಗೋಣ ನಡಿ, ಅಡುಗೆ ಮಾಡಿ ಅಂತೆ.
ಛೇ, ಯಾರು ಇವನು ಅಡುಗೆ ಮಾಡು ಅಡುಗೆ ಮಾಡು ಅಂತಾನೆ. ನಾನು ನೋಡಿದ್ರೆ ಗೆಸ್ಟ್ ಥರ ಬಂದಿದ್ದೀನಿ, ಸ್ಟ್ಯಾಂಡರ್ಡಾಗಿ ಇರೋಣ ಅನ್ಕೊಂಡ್ರೆ ಇವನೇನು ಅಡುಗೆ ಮಾಡು ಅಡುಗೆ ಮಾಡು ಅಂತಾನಲ್ಲ. ಇರಲಿ, ಇವತ್ತು ಒಂದು ದಿವಸ ಮಾಡ್ತೀನಿ ಏನೋ ಕಷ್ಟಪಟ್ಟು.
ಮುಂದುವರಿಯುವುದು.